ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರ ಬಗ್ಗೆ ಹಾಗೂ 35ನೇ ವಿದೇಶಾಂಗ ಕಾರ್ಯದರ್ಶಿಯ ಬಗ್ಗೆ, ನೊಮ್ಯಾಡಿಕ್ ಎಲಿಫೆಂಟ್ ಎನ್ನುವಂತಹ ವ್ಯಾಯಾಮದ ಬಗ್ಗೆ, ರುದ್ರಂ 1 ಎನ್ನುವಂತಹ ಕ್ಷಿಪಣಿ ಬಗ್ಗೆ, ಭಾರತದ ಮೊದಲ ತೇಲುವ ಸೌರ ಸ್ಥಾವರ ಬಗ್ಗೆ, 24ನೇ ಶಾಂಘೈ ಸಹಕಾರ ಸಂಸ್ಥೆಯ ಶೃಂಗಸಭೆಯ ಬಗ್ಗೆ, ಫ್ರೀಡಮ್ ಎಡ್ಜ್ ಎಂಬಂತಹ ತ್ರಿಪಕ್ಷೀಯ ಬಹು ಡೊಮೈನ್ ವ್ಯಾಯಾಮದ ಬಗ್ಗೆ, ಸೆನ್ನಾ ಸ್ಪೆಕ್ಟಾಬಿಲಿಸ್ ಎನ್ನುವುದರ ಬಗ್ಗೆ ಇನ್ನೂ 10 ಹಲವು ಪ್ರಶ್ನೆಗಳನ್ನ ಈ ಒಂದು ವಿಡಿಯೋದಲ್ಲಿ ವಿವರಣಾತ್ಮಕವಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಓಕೆ, ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಆಲ್ರೆಡಿ 3 ಲಕ್ಷಕ್ಕೂ ಅಧಿಕ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಕೆಳಗಡೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಅಂತ ರೆಡ್ ಕಲರ್ ಅಲ್ಲಿ ಬಟನ್ ಕಾಣ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗೂ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜುಲೈ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತೆ. ಪೋಸ್ಟ್ ಮೂಲಕ ಯಾರಾದರೂ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಮ್ಯಾಗಝಿನ್ಸ್ ಬೇಕು ಅಂತ ಒಂದು ಮೆಸೇಜ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋದಲ್ಲಿರುವಂತಹ ಪ್ರಶ್ನೋತ್ತರಗಳನ್ನು ವಿವರಣೆ ಸಮೇತವಾಗಿ ಕೂಲಂಕುಷವಾಗಿ ನೋಡ್ತಾ ಹೋಗೋಣ. ಮೊದಲ ಪ್ರಶ್ನೆ, ರುದ್ರಂ 1 ಕ್ಷಿಪಣಿಯನ್ನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ನೋಡಿ, ಇಂಗ್ಲಿಷಲ್ಲಿ which organisation has developed Rudram 1 missile. ಪರೀಕ್ಷೆಯಲ್ಲಿ ಇಂಗ್ಲಿಷ್ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇಂಗ್ಲಿಷಲ್ಲಿ ಕೇಳಿರೋದೇ ಅಂತಿಮ ಅಂತ ಅಲ್ಲಿ ಕೊಟ್ಟಿರ್ತಾರೆ. ಹೀಗಾಗಿ ಇಂಗ್ಲಿಷ್ ಪದಗಳು ಕೂಡ ನಿಮಗೆ ಗೊತ್ತಿರಬೇಕಾಗತ್ತೆ. ಇದರ ಉತ್ತರ ಆಪ್ಷನ್ 3 DRDO ಇದನ್ನ ಅಭಿವೃದ್ಧಿಪಡಿಸಿದೆ. ಇತ್ತೀಚೆಗೆ ಭಾರತೀಯ ವಾಯುಪಡೆಗಾಗಿ DRDO ಸಂಸ್ಥೆ ಅಭಿವೃದ್ಧಿಪಡಿಸಿರುವ ತನ್ನ ಮೊದಲ ಸ್ಥಳೀಯ ವಿಕಿರಣ ವಿರೋಧಿ ಕ್ಷಿಪಣಿಯಾಗಿರುವಂತಹ ರುದ್ರಂ 1 ಅನ್ನ DRDO ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಇದರ ಪ್ರಮುಖ ವೈಶಿಷ್ಟ್ಯಗಳೇನೆಂದರೆ ಸುಖೋಯ್ 30 MKI fighter ಜೆಟ್ಗಳಲ್ಲಿ INS GPS navigation ಮತ್ತು ನಿಷ್ಕ್ರಿಯ ಹೋಮಿಂಗ್ ಹೆಡ್ ಉಡಾವಣಾ ವೇದಿಕೆಯನ್ನು ಇದು ಅಳವಡಿಸಬಹುದಾಗಿದೆ. ಇದು 100ರಿಂದ 250 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದ್ದು ಮ್ಯಾಕ್ 2ರ ವೇಗವನ್ನು ಇದು ಹೊಂದಿರುತ್ತದೆ. ಯಾವುದಂದ್ರೆ ಕ್ಷಿಪಣಿ ರುದ್ರಂ 1 ಇದನ್ನು ಅಭಿವೃದ್ಧಿಪಡಿಸಿದ್ದು DRDO. ನೋಡಿ, ಮುಂದಿನ ಪ್ರಶ್ನೆ, ಜಾಗತಿಕ ವಾಸಯೋಗ್ಯ ನಗರಗಳ ಪಟ್ಟಿಯನ್ನ ಯಾರು ಪ್ರಕಟಿಸುತ್ತಾರೆ? Who publishes the global livability index? ಉತ್ತರ ಆಪ್ಷನ್ 2 ಎಕನಾಮಿಸ್ಟ್ ಇಂಟೆಲಿಜೆನ್ಸ್ ಯೂನಿಟ್ ಅಥವಾ EIU ಅಂತ ಕರೀತಾರೆ. ಎಕನಾಮಿಸ್ಟ್ ಇಂಟೆಲಿಜೆನ್ಸ್ ಯೂನಿಟ್ ಪ್ರಕಟಿಸಿರುವಂತಹ ವಾಸಯೋಗ್ಯ ನಗರಗಳ ಪಟ್ಟಿಯಲ್ಲಿ ಆಸ್ಟ್ರಿಯಾ ದೇಶದ ರಾಜಧಾನಿ ವಿಯನ್ನ ಫಸ್ಟ್ ರ್ಯಾಂಕ್ ಅನ್ನ ಪಡೆದುಕೊಂಡಿದೆ. Very important. ಡೆನ್ಮಾರ್ಕ್ನ ಕೂಪನ್ ಹೇಗನ್ ಮತ್ತು ಸ್ವಿಟ್ಜರ್ಲ್ಯಾಂಡ್ನ ಜೂರಿಚ್ ನಗರವು ಕ್ರಮವಾಗಿ 2 ಮತ್ತು 3ನೇ ಸ್ಥಾನದಲ್ಲಿವೆ. ಮೊದಲ ಸ್ಥಾನದಲ್ಲಿ ವಿಯನ್ನ, ಎರಡನೇ ಸ್ಥಾನದಲ್ಲಿ ಕೋಪನ್ ಹೇಗನ್, ಮೂರನೇ ಸ್ಥಾನದಲ್ಲಿ ಜೂರಿಚ್ ನಗರ ಇದೆ. ಗಮನಾರ್ಹವಾಗಿ 5 ಭಾರತೀಯ ನಗರಗಳು ಕೂಡ ಈ ಪಟ್ಟಿಯಲ್ಲಿ ಬಂದಿವೆ. ಮುಂಬೈ, ಚೆನ್ನೈ, ಅಹಮದಾಬಾದ್, ಬೆಂಗಳೂರು ಹಾಗೂ ದೆಹಲಿ ನಗರಗಳು ಈ ಪಟ್ಟಿಯಲ್ಲಿ ವರದಿಯಾಗಿವೆ. ಇವುಗಳ ರ್ಯಾಂಕ್ ಇಂಪಾರ್ಟೆಂಟ್ ಆಗಲ್ಲ. ಈ ಫಸ್ಟ್ ಬಂದಿರುವಂತ ರ್ಯಾಂಕ್ ಅನ್ನ ನೆನಪಿಟ್ಕೊಳ್ಳಿ, ಸಾಕಾಗತ್ತೆ.
ಮುಂದಿನ ಪ್ರಶ್ನೆ ಗಮನಿಸಿ. ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ? Who was appointed as the additional national security adviser recently? ಉತ್ತರ ಆಪ್ಷನ್ 2, ರಾಜೀಂದರ್ ಖನ್ನಾ. ಕೇಂದ್ರ ಸರ್ಕಾರವು ಇದೇ ಫಸ್ಟ್ ಟೈಮ್, ಮೊದಲ ಬಾರಿಗೆ ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಮತ್ತು ಉಪ ರಾಷ್ಟ್ರೀಯ ಸಲಹೆಗಾರರನ್ನ ನೇಮಕ ಮಾಡಿಕೊಂಡಿದೆ. ಹೆಚ್ಚುವರಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿ ರಾಜೀಂದರ್ ಖನ್ನಾ ಮತ್ತು ಉಪ ಭದ್ರತಾ ಸಲಹೆಗಾರರಾಗಿ ಟಿ.ವಿ. ರವಿಚಂದ್ರನ್ ಅವರನ್ನ ನೇಮಿಸಲಾಗಿದೆ. ಇವರು ಅಜಿತ್ ದೋವಲ್ ಅವರೊಂದಿಗೆ ಕೆಲಸ ಮಾಡಲಿದ್ದಾರೆ. ಇವು ಯಾಕೆ ಹೊಸ ಪೋಸ್ಟ್ಗಳನ್ನು ಸೃಷ್ಟಿ ಮಾಡಿದ್ದಾರಾ ಅಂತ ಪ್ರಶ್ನೆ ಕೇಳಿದ್ರೆ, ಇಲ್ಲ, ಈಗಾಗಲೇ ಇವು ಪೋಸ್ಟ್ಗಳಿತ್ತು, ಆದರೆ ಆ ಸ್ಥಾನಗಳನ್ನ ತುಂಬಿಕೊಂಡಿರಲಿಲ್ಲ. ಈಗ ಇದೇ ಮೊದಲ ಬಾರಿಗೆ ರಾಜೇಂದ್ರ ಖನ್ನಾ ಹಾಗೂ ಟಿ.ವಿ. ರವಿಚಂದ್ರನ್ ಅವರ ನೇಮಕ ಮಾಡಲಾಗಿದೆ. ಇವರು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಜಿತ್ ದೋವಲ್ ಅವರಿಂದ, ದೋವಲ್, ಓಕೆ, ಇದು ದೋಕವಲ್ ಅಲ್ಲ, ದೋವಲ್ ಅವರೊಂದಿಗೆ ಕೆಲಸ ಮಾಡಲಿದ್ದಾರೆ. ತಾಳೆ ಮರಗಳನ್ನು ನೆಡುವ ಯೋಜನೆಯನ್ನ ಘೋಷಣೆ ಮಾಡಿರುವಂತಹ ರಾಜ್ಯ ಯಾವುದು? Which state has announced a plan to plant palm trees? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ನಂಬರ್ಗೆ ಮೆಸೇಜ್ ಮಾಡಿ. ಹಾಗೂ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಪ್ರಮುಖ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆಗಳು ಕೇವಲ 50 ರೂಪಾಯಿ MRP ರೇಟಲ್ಲಿ ಲಭ್ಯ ಇರುತ್ತವೆ. ಇದರ ಉತ್ತರ ಆಪ್ಷನ್ 4, ಒಡಿಶಾ ರಾಜ್ಯ ಈ ಒಂದು ಘೋಷಣೆಯನ್ನ ಮಾಡಿದೆ. ಏನಂದ್ರೆ ಒಡಿಶಾ ಸರ್ಕಾರವು ಮಿಂಚು, ಓಕೆ, ಗುಡುಗು ಮಿಂಚು ಅಂತ ಕೇಳಿದಿರಲ್ಲ ಮಳೆ ಬರುವಾಗ, ಈ ಮಿಂಚಿನ ಅಪಾಯವನ್ನು ತಗ್ಗಿಸಲು 2024-25ನೇ ಸಾಲಿನಲ್ಲಿ ಸುಮಾರು 19 ಲಕ್ಷ ತಾಳೆ ಮರಗಳನ್ನು ನೆಡಲು ಯೋಜನೆ ಮಾಡಿದೆ. ಅಂದ್ರೆ ಈ ತಾಳೆ ಮರಗಳು ಆ ಮಿಂಚನ್ನ ನ್ಯೂಟ್ರಲ್ ಮಾಡುತ್ತೆ ಅನ್ನೋದು ಇಲ್ಲಿ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಪ್ರತಿ ಅರಣ್ಯ ಬ್ಲಾಕ್ಗೆ, ಒಂದು ಗಡಿಗೆ 4 ತಾಳೆ ಮರಗಳು ಸಿಗಲಿದ್ದು, ತೆಂಗಿನಕಾಯಿ ಮತ್ತು ತಾಳೆ ಮರಗಳು ಉಷ್ಣವಲಯದ ಪರಿಸರ ವ್ಯವಸ್ಥೆಗಳ ಭಾಗವಾಗಿವೆ. ತಾಳೆ ಮರವನ್ನ ತಮಿಳುನಾಡಿನ ರಾಜ್ಯ ಮರ ಅಂತ ಗೊತ್ತುಪಡಿಸಲಾಗಿದೆ. ಇವು ಮಿಂಚಿನ ದಾಳಿಯ ಸಮಯದಲ್ಲಿ ನೈಸರ್ಗಿಕ ವಾಹಕಗಳಾಗಿ ಕಾರ್ಯವನ್ನು ನಿರ್ವಹಿಸುತ್ತವೆ. ಗಂಡು ತಾಳೆ ಮರಗಳು ಹೂವುಗಳನ್ನು ಹೊಂದಿವೆ, ಆದರೆ ಹೆಣ್ಣು ಹಣ್ಣುಗಳನ್ನು ನೀಡುತ್ತದೆ. ಹೆಣ್ಣು ತಾಳೆ ಮರ ಹಣ್ಣುಗಳನ್ನು ನೀಡುತ್ತದೆ. ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಚೀಲ ಮುಕ್ತ ದಿನವನ್ನಾಗಿ ಯಾವ ದಿನವನ್ನ ಆಚರಿಸಲಾಗುತ್ತದೆ? Which day is celebrated as International Plastic Bag Free Day? ಉತ್ತರ ಆಪ್ಷನ್ 3, ಜುಲೈ 3ರಂದು. ಅಂತಾರಾಷ್ಟ್ರೀಯ ಪ್ಲಾಸ್ಟಿಕ್ ಚೀಲ ಮುಕ್ತ ದಿನವನ್ನ ಪ್ಲಾಸ್ಟಿಕ್ ಚೀಲಗಳ ಬಳಕೆಯನ್ನು ತೊಡೆದು ಹಾಕುವ ಗುರಿಯೊಂದಿಗೆ ಜಾಗತಿಕವಾಗಿ ಜುಲೈ 3ರಂದು ಆಚರಿಸಲಾಗುತ್ತದೆ. ಪ್ಲಾಸ್ಟಿಕ್ ಚೀಲಗಳು ಪರಿಸರದ ಮೇಲೆ ಭಾರೀ ಒತ್ತಡವನ್ನ ಉಂಟುಮಾಡುತ್ತವೆ. ಪ್ಲಾಸ್ಟಿಕ್ ಚೀಲಗಳು ವಿಘಟನೆ ಆಗಲು ಅಥವಾ ಕೊಳೆಯಲು ಸುಮಾರು 500 ವರ್ಷಗಳ ಸಮಯ ಹಿಡಿಬಹುದಾಗಿದೆ. 1933ರಲ್ಲಿ ಸಾಮಾನ್ಯವಾಗಿ ಬಳಸುವಂತಹ ಪ್ಲಾಸ್ಟಿಕ್ ಪಾಲಿಥಿನನ್ನ ಇಂಗ್ಲೆಂಡ್ನ ನಾರ್ತ್ ವಿಚ್ನಲ್ಲಿರುವಂತಹ ರಾಸಾಯನಿಕ ಸ್ಥಾವರದಲ್ಲಿ ಆಕಸ್ಮಿಕವಾಗಿ ಕಂಡುಹಿಡಿಯಲಾಯಿತು.
ಸೆನ್ನಾ ಸ್ಪೆಕ್ಟಾಬಿಲಿಸ್ ಎನ್ನುವುದು ಏನು? What is Senna spectabilis? ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿ ಕೇಳ್ತಾರೆ. ಇದರ ಉತ್ತರ ಆಪ್ಷನ್ 2, ಇದೊಂದು ವಿದೇಶಿ ಆಕ್ರಮಣಕಾರಿ ಸಸ್ಯ ಆಗಿದೆ. ಇತ್ತೀಚೆಗೆ ತಮಿಳುನಾಡಿನ ಸತ್ಯಮಂಗಲಂ ಟೈಗರ್ ರಿಸರ್ವ್ನಲ್ಲಿ ತಮಿಳುನಾಡು ಅರಣ್ಯ ಇಲಾಖೆಯು ಜೀವ ವೈವಿಧ್ಯತೆಗೆ ಮಾರಕವಾಗಿರುವಂತಹ ವಿದೇಶದಿಂದ ಬಂದಿರುವಂತಹ ಕಳೆಯಾಗಿರುವಂತಹ ಸೆನ್ನಾ ಸ್ಪೆಕ್ಟಾಬಿಲಿಸ್ ಕಳೆಯನ್ನು ತೆರವುಗೊಳಿಸಲು ಕ್ರಮವನ್ನು ಕೈಗೊಂಡಿದೆ. ಸೆನ್ನಾ ಸ್ಪೆಕ್ಟಾಬಿಲಿಸ್ ಎಂಬುದು ದ್ವಿದಳ ಧಾನ್ಯ ಕುಟುಂಬದ ಜಾತಿಯಾಗಿದೆ. ದಕ್ಷಿಣ ಮತ್ತು ಮಧ್ಯ ಅಮೆರಿಕಾಗೆ ಸ್ಥಳೀಯವಾಗಿರುವಂತಹ ಪ್ರಕಾಶಮಾನವಾದ ಹಳದಿ ಹೂವುಗಳನ್ನು ಹೊಂದಿರುವುದರಿಂದ ಇದನ್ನು ಅಲಂಕಾರಿಕ ಸಸ್ಯವಾಗಿ ಬೆಳೆಯಲಾಗುತ್ತದೆ. ಜಾರ್ಖಂಡ್ ರಾಜ್ಯದ ಮುಖ್ಯಮಂತ್ರಿ ಯಾರು? Who is the new chief minister of Jharkhand state? ಉತ್ತರ ಆಪ್ಷನ್ 3, ಹೇಮಂತ್ ಸೊರೇನ್. ಹೇಮಂತ್ ಸೊರೇನ್ ಅವರು ಜಾರ್ಖಂಡ್ ಮುಖ್ಯಮಂತ್ರಿಯಾಗಿ ಮತ್ತೆ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಸಿಎಂ ಆಗಿದ್ದಂತಹ ಸೊರೇನ್ ಅವರು 2024ರ ಜನವರಿಯಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಬಂಧನಕ್ಕೂ ಮುನ್ನ ರಾಜೀನಾಮೆಯನ್ನ ನೀಡಿದ್ದರು. ಈಗ ಮತ್ತೆ ಸಿಎಂ ಆಗಿದ್ದಾರೆ. ನೊಮ್ಯಾಡಿಕ್ ಎಲಿಫೆಂಟ್ ಎಂಬ 16ನೇ ಆವೃತ್ತಿಯ ಜಂಟಿ ಮಿಲಿಟರಿ ವ್ಯಾಯಾಮ ಎಲ್ಲಿ ನಡೆಯಲಿದೆ? Where will the 16th edition of joint military exercise Nomadic Elephant be held? Very important. ಉತ್ತರ ಆಪ್ಷನ್ 1, ಭಾರತದ ಮೇಘಾಲಯದಲ್ಲಿ ನಡೆಯಲಿದೆ. ಭಾರತ ಮತ್ತು ಮಂಗೋಲಿಯಾ ಸೇನೆಗಳ ನಡುವೆ ನಡೆಯುವಂತಹ 16ನೇ ಆವೃತ್ತಿಯ ಜಂಟಿ ಮಿಲಿಟರಿ ವ್ಯಾಯಾಮ ಆಗಿರುವಂತಹ ನೊಮ್ಯಾಡಿಕ್ ಎಲಿಫೆಂಟ್ ಇದೇ ಜುಲೈ 3ರಿಂದ 16ರವರೆಗೆ ಮೇಘಾಲಯದ ಉಮ್ರೋಯ್ನಲ್ಲಿ ನಡೆಯಲಿದೆ ಅಂತ ಭಾರತೀಯ ಸೇನೆ ತಿಳಿಸಿದೆ. ಈಗಾಗಲೇ 15ನೇ ಆವೃತ್ತಿಯನ್ನ ಮಂಗೋಲಿಯಾ ರಾಜಧಾನಿ ಉಲಾನ್ ಬಾಟರ್ನಲ್ಲಿ ನಡೆಸಲಾಗಿತ್ತು. ಪರೀಕ್ಷೆಯಲ್ಲಿ ಇದನ್ನ ಹಲವಾರು ಬಾರಿ ಕೇಳಿದ್ದಾರೆ, ಮುಂಬರುವಂತಹ ಪರೀಕ್ಷೆಗಳಲ್ಲೂ ಕೂಡ ಕೇಳ್ತಾರೆ. ನೊಮ್ಯಾಡಿಕ್ ಎಲಿಫೆಂಟ್ ಎನ್ನುವುದು ಯಾವ ಎರಡು ದೇಶಗಳ ನಡುವಿನ ಒಂದು ಜಾಯಿಂಟ್ ಮಿಲಿಟರಿ ಎಕ್ಸರ್ಸೈಸ್ ಆಗಿದೆ ಅಥವಾ ಜಂಟಿ ಮಿಲಿಟರಿ ವ್ಯಾಯಾಮ ಆಗಿದೆ ಅಂತ ಕೇಳಿದ್ರೆ ಇಂಡಿಯಾ ಮತ್ತು ಇದು ಯಾವುದಿದು ಮಂಗೋಲಿಯಾ. ಓಕೆ, ಇಂಡಿಯಾ ಮತ್ತು ಮಂಗೋಲಿಯಾ ಅಂತ ನೀವು ಮಾರ್ಕ್ ಮಾಡಬೇಕಾಗತ್ತೆ, ತುಂಬಾ ಇಂಪಾರ್ಟೆಂಟ್. 46ನೇ ಯುನೆಸ್ಕೋ ವಿಶ್ವ ಪರಂಪರೆ ಸಮಿತಿಯ ಅಧಿವೇಶನವನ್ನ ಆಯೋಜನೆ ಮಾಡಲಿರುವಂತಹ ದೇಶ ಯಾವುದು? Which country will host 46th UNESCO World Heritage Committee session? ಉತ್ತರ ಆಪ್ಷನ್ 3, ಭಾರತ. ಭಾರತದ ಸಾಂಸ್ಕೃತಿಕ ರಾಜತಾಂತ್ರಿಕತೆಯ ಒಂದು ಹೆಗ್ಗುರುತಾಗಿ ರಾಷ್ಟ್ರವು ಜುಲೈ 21ರಿಂದ 31ರವರೆಗೆ ಯುನೆಸ್ಕೋ ವಿಶ್ವ ಪರಂಪರೆ ಸಮಿತಿಯ 46ನೇ ಅಧಿವೇಶನವನ್ನು ಆಯೋಜನೆ ಮಾಡಲು ಭಾರತ ಸಜ್ಜಾಗಿದೆ. ಈ ಪ್ರತಿಷ್ಠಿತ ಕೂಟವು ನವದೆಹಲಿಯ ಭಾರತ್ ಮಂಟಪದಲ್ಲಿ ನಡೆಯಲಿದೆ. ಈ ಮಹತ್ವದ ಸಾಂಸ್ಕೃತಿಕ ರಾಜತಾಂತ್ರಿಕ ಕಾರ್ಯಕ್ರಮವು 195 ದೇಶಗಳಿಂದ 2,500 ಪ್ರತಿನಿಧಿಗಳನ್ನ ಇಲ್ಲಿ ಭಾರತ ಮಂಟಪದಲ್ಲಿ ಒಟ್ಟುಗೂಡಿಸಲಿದೆ. ಇಲ್ಲಿ ಜಾಗತಿಕ ಸಾಂಸ್ಕೃತಿಕ ಪ್ರಾಮುಖ್ಯತೆಗಳ ವಿಷಯಗಳ ಬಗ್ಗೆ ಚರ್ಚೆ ಆಗಲಿದೆ. 24ನೇ ಶಾಂಘೈ ಸಹಕಾರ ಸಂಸ್ಥೆ ಅಥವಾ SCOದ ಶೃಂಗಸಭೆ ಎಲ್ಲಿ ನಡೆದಿದೆ? Where was the 24th Shanghai Cooperation Organisation summit held?
ಉತ್ತರ ಆಪ್ಷನ್ 2, ಕಜಾಕಿಸ್ತಾನದ ಅಸ್ತಾನದಲ್ಲಿ. ಶಾಂಘೈ ಸಹಕಾರ ಸಂಘಟನೆಯ ಕೌನ್ಸಿಲ್ ಆಫ್ ಹೆಡ್ಸ್ ಆಫ್ ಸ್ಟೇಟ್ನ 24ನೇ ಸಭೆಯು ಜುಲೈ 4ರಂದು ಕಜಾಕಿಸ್ತಾನದ ಅಸ್ತಾನದಲ್ಲಿ ನಡೆದಿದೆ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಶೃಂಗಸಭೆಯಲ್ಲಿ ಭಾಗವಹಿಸಿರಲಿಲ್ಲ. ಇವರ ಬದಲಾಗಿ ವಿದೇಶಾಂಗ ಸಚಿವ ಡಾಕ್ಟರ್ ಎಸ್ ಜೈಶಂಕರ್ ಅವರು ಪ್ರತಿನಿಧಿಸಿದ್ದರು. SCO ಅಥವಾ ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ನ ಮೂಲತಃ 2001ರಲ್ಲಿ 5 ಸದಸ್ಯ ರಾಷ್ಟ್ರಗಳೊಂದಿಗೆ ಸ್ಥಾಪನೆ ಮಾಡಲಾಯಿತು. ಭಾರತ ಮತ್ತು ಪಾಕಿಸ್ತಾನ ಇತ್ತೀಚೆಗೆ 2017ರಲ್ಲಿ ಈ ಗುಂಪಿಗೆ ಸೇರಿಕೊಂಡಿದೆ. 2023ರಲ್ಲಿ ಇತ್ತೀಚೆಗೆ 9ನೇ ಸದಸ್ಯ ರಾಷ್ಟ್ರವಾಗಿ ಇರಾನ್ ಹಾಗೂ 2024ರ ಹೊತ್ತಿಗೆ ಬೆಲಾರಸ್ 10ನೇ ಸದಸ್ಯ ರಾಷ್ಟ್ರವಾಗಿ SCOಗೆ ಸೇರಿಕೊಂಡಿದೆ. 25ನೇ SCO ಶೃಂಗಸಭೆ ಎಲ್ಲಿ ನಡೆಯಲಿದೆ? ಮುಂದಿನ SCO Council of Heads of State meeting ಚೀನಾದಲ್ಲಿ ನಡೆಯಲಿದೆ. Very important. ಚೀನಾದ ಕಿಂಗ್ಡಾವೋ ನಗರವನ್ನ 2024-25ಕ್ಕೆ SCO ಪ್ರವಾಸೋದ್ಯಮ ಮತ್ತು ಸಾಂಸ್ಕೃತಿಕ ರಾಜಧಾನಿ ಅಂತ ಈಗಾಗಲೇ ಹೆಸರಿಸಲಾಗಿದೆ. ಶಾಂಘೈ ಕೋಆಪರೇಷನ್ ಆರ್ಗನೈಸೇಷನ್ ಅಥವಾ SCO ಇದು ಸ್ಥಾಪನೆಯಾಗಿದ್ದು ಜೂನ್ 15, 2001ರಂದು. ಇದರ ಪ್ರಧಾನ ಕಚೇರಿ ಚೀನಾದ ಬೀಜಿಂಗ್ನಲ್ಲಿದೆ. ಖಾಯಂ ಸದಸ್ಯರು ಒಟ್ಟು 10. ಇತ್ತೀಚೆಗೆ 10ನೇ ದೇಶವಾಗಿ ಬೆಲಾರಸ್ ಸೇರಿಕೊಂಡಿದೆ. ವೀಕ್ಷಕ ಸದಸ್ಯರು ಅಥವಾ ಅಬ್ಸರ್ವರ್ ಸ್ಟೇಟ್ಸ್ ಅಂತ ಕರೀತಾರೆ. ಮಂಗೋಲಿಯಾ ಇದೆ. ಇದಕ್ಕಿಂತ ಮುಂಚೆ ಅಫ್ಘಾನಿಸ್ತಾನ ಕೂಡ ಇತ್ತು. ಇತ್ತೀಚೆಗೆ ಅಫ್ಘಾನಿಸ್ತಾನ ತೆಗೆದುಹಾಕಲಾಗಿದೆ. ಈಗ ಕೇವಲ ವೀಕ್ಷಕ ಸದಸ್ಯರು ಮಂಗೋಲಿಯಾ ಮಾತ್ರ ಇದೆ. 57ನೇ ಆಸಿಯಾನ್ ವಿದೇಶಾಂಗ ಮಂತ್ರಿಗಳ ಸಭೆಯನ್ನ ಆಯೋಜನೆ ಮಾಡಲು ಸಜ್ಜಾಗಿರುವಂತಹ ದೇಶ ಯಾವುದು? Which country is set to host 57th ASEAN Foreign Ministers meeting? ಉತ್ತರ ಆಪ್ಷನ್ 2, ಲಾವೋಸ್ನಲ್ಲಿ. ಜುಲೈ 21ರಿಂದ 27ರವರೆಗೆ ವಿಯೆಂಟಿಯಾನ್ನಲ್ಲಿ 57ನೇ ಆಸಿಯಾನ್ ವಿದೇಶಾಂಗ ಮಂತ್ರಿಗಳ ಸಭೆಯನ್ನು ಆಯೋಜಿಸಲು ಲಾವೋಸ್ ಸಜ್ಜಾಗಿದೆ. ಆಸಿಯಾನ್ನ ವಿಸ್ತೃತ ರೂಪ ಏನು? ಪರೀಕ್ಷೆಯಲ್ಲಿ ಕೇಳ್ತಾರೆ. Association of South East Asian Nations, ಕನ್ನಡದಲ್ಲಿ ಆಗ್ನೇಯ ಏಷ್ಯಾ ರಾಷ್ಟ್ರಗಳ ಸಂಘ ಅಂತ ಕರೀತಾರೆ. ಇದು ಸ್ಥಾಪನೆಯಾಗಿದ್ದು ಯಾವಾಗ ಅಂದ್ರೆ 1967ರ ಆಗಸ್ಟ್ 8ರಂದು ಆಸಿಯಾನ್ ಅನ್ನ ಸ್ಥಾಪನೆ ಮಾಡಲಾಯಿತು. ಇದರ ಕೇಂದ್ರ ಕಚೇರಿ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂದ್ರೆ ಇಂಡೋನೇಷ್ಯಾದ ಜಕಾರ್ತದಲ್ಲಿದೆ. ಹಾಗೂ ಇದರ ಮೋಟೋ ಅಥವಾ ಧ್ಯೇಯ ವಾಕ್ಯ ಏನಂದ್ರೆ ಒಂದು ದೃಷ್ಟಿ, ಒಂದು ಗುರುತು, ಒಂದು ಸಮುದಾಯ. ಇದರ ಸದಸ್ಯ ರಾಷ್ಟ್ರಗಳು 10. ಓಕೆ, ವೆರಿ ಇಂಪಾರ್ಟೆಂಟ್, ಹಲವಾರು ಬಾರಿ ಕೇಳಿದ್ದಾರೆ. ಆಸಿಯಾನ್ನ ಸದಸ್ಯ ರಾಷ್ಟ್ರಗಳು ಎಷ್ಟಿದೆ ಅಂದ್ರೆ 10 ಇದೆ. ಅದನ್ನೆಲ್ಲ ನೆನಪಿಡ್ಬೇಕು ನೀವು. Brunei Darussalam, Cambodia, Indonesia, Laos, Malaysia, Myanmar, Philippines, Singapore, Thailand ಮತ್ತು ವಿಯೆಟ್ನಾಂ. ಪರೀಕ್ಷೆಯಲ್ಲಿ ಈಗಾಗಲೇ ಕೇಳಲಾಗಿತ್ತು. ಆಪ್ಷನ್ಗಳನ್ನು ಕೊಟ್ಟು ಅದರಲ್ಲಿ ಭಾರತ ಅಂತ ಕೂಡ ಕೊಡಲಾಗಿತ್ತು. ಓಕೆ, ಪರೀಕ್ಷೆಯಲ್ಲಿ ಆಪ್ಷನ್ಗಳು ಹೇಗೆ ಕೊಡ್ತಾರೆ? ಎ, ಬಿ, ಸಿ ಅಂತ ಕೊಟ್ಟು ಇದರಲ್ಲಿ 2-3 ದೇಶಗಳನ್ನು ಕೊಡ್ತಾರೆ. ಇದರಲ್ಲೂ ಕೂಡ 2-3 ದೇಶಗಳನ್ನು ಕೊಟ್ಟು, ಇದರಲ್ಲಿ 2-3 ದೇಶಗಳನ್ನು ಕೊಟ್ಟು, ಆಮೇಲೆ ಮತ್ತೆ ನಿಮಗೆ ಆಪ್ಷನ್ಗಳನ್ನು ಕೊಟ್ಟು ಎ ಬಿ ಹೌದು ಅಥವಾ ಇದರಲ್ಲಿ ಈ ರೀತಿ ಕನ್ಫ್ಯೂಸ್ ಮಾಡಿ ಕೇಳ್ತಾರೆ. ಅದರಲ್ಲಿ ಭಾರತ ಇತ್ತಂದ್ರೆ ಇಮಿಡಿಯೇಟ್ ಆಗಿ ಅದನ್ನ ಆಪ್ಷನ್ ಅನ್ನ ಎಲಿಮಿನೇಟ್ ಮಾಡಿ. ಓಕೆ, ಭಾರತ ಆಸಿಯಾನ್ನ ಸದಸ್ಯ ರಾಷ್ಟ್ರ ಅಲ್ಲ. ಭಾರತದ 35ನೇ ವಿದೇಶಾಂಗ ಕಾರ್ಯದರ್ಶಿಯಾಗಿ ಯಾರು ನೇಮಕಗೊಂಡಿದ್ದಾರೆ? Who has been appointed as the 35th Foreign Secretary of India? ಉತ್ತರ ಆಪ್ಷನ್ 4, ವಿಕ್ರಮ್ ಮಿಸ್ರಿ. ಭಾರತದ 35ನೇ ವಿದೇಶಾಂಗ ಕಾರ್ಯದರ್ಶಿಯಾಗಿ ವಿಕ್ರಮ್ ಮಿಸ್ರಿ ಅವರು ನೇಮಕಗೊಂಡಿದ್ದಾರೆ. ಜುಲೈ 15ರಂದು ವಿನಯ್ ಮೋಹನ್ ಕ್ವಾತ್ರಾ ಅವರ ಉತ್ತರಾಧಿಕಾರಿಯಾಗಿ ವಿಕ್ರಮ್ ಮಿಸ್ರಿ ಅವರು ಹೊಸ ವಿದೇಶಾಂಗ ಕಾರ್ಯದರ್ಶಿಯಾಗಿ ಅಧಿಕಾರವನ್ನ ವಹಿಸಿಕೊಳ್ಳಿದ್ದಾರೆ. ಚೀನಾದೊಂದಿಗಿನ ವ್ಯವಹಾರಗಳಲ್ಲಿ ಪರಿಣಿತಿ ಹೊಂದಿರುವಂತಹ ಒಂದು ವಿಕ್ರಮ್ ಮಿಸ್ರಿ ಅವರು ಅಲ್ಲಿ ಚೀನಾ ಗಡಿಯಲ್ಲಿರುವಂತಹ ಗಾಲ್ವಾನ್ ಕಣಿವೆಗಳ ಘರ್ಷಣೆಗಳು ಸೇರಿದಂತೆ 2019ರಿಂದ 21ರ ಅವಧಿಯಲ್ಲಿ ಚೀನಾದ ಭಾರತದ ರಾಯಭಾರಿಯಾಗಿ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ನೋಡಿ, ಪರೀಕ್ಷೆಯಲ್ಲಿ ವಿನಯ್ ಮೋಹನ್ ಕ್ವಾತ್ರಾ ಅಂತ ಮಾರ್ಕ್ ಮಾಡಕ್ ಹೋಗಬೇಡಿ, ವಿಕ್ರಮ್ ಮಿಸ್ರಿ ಅನ್ನೋದನ್ನ ನಿಮ್ಮ ನೋಟ್ಸ್ಗಳಲ್ಲಿ ಅಪ್ಡೇಟ್ ಮಾಡ್ಕೊಳ್ರಿ. ಭಾರತದ ಮೊದಲ ತೇಲುವ ಸೌರ ಸ್ಥಾವರವನ್ನ ಯಾವ ಸರೋವರದಲ್ಲಿ ಉದ್ಘಾಟಿಸಲಾಗಿದೆ? India's first floating solar plant was inaugurated in which lake? ಉತ್ತರ ಆಪ್ಷನ್ 1, ಇಗತ್ಪುರಿ ಸರೋವರ. ಇತ್ತೀಚೆಗೆ ಭಾರತದ ಮೊದಲ ತೇಲುವ ಸೌರ ಸ್ಥಾವರವನ್ನ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಇಗತ್ಪುರಿ ಸರೋವರದ ಸೆಂಟ್ರಲ್ ರೈಲ್ವೆ ಉದ್ಘಾಟಿಸಿದೆ. ಈ ತೇಲುವ ಸೌರ ಸ್ಥಾವರ 10 ಮೆಗಾವ್ಯಾಟ್ ಪವರ್ ಸಾಮರ್ಥ್ಯವನ್ನ ಇದು ಹೊಂದಿದೆ. ಈ ಉಪಕ್ರಮವು 2030ರ ವೇಳೆಗೆ ಶೂನ್ಯ ಇಂಗಾಲದ ಹೊರಸೂಸುವಿಕೆಯನ್ನ ಸಾಧಿಸುವ ಗುರಿಯನ್ನ ಹೊಂದಿದೆ. ಇದು ನವೀಕರಿಸಬಹುದಾದ ಶಕ್ತಿ ಪರಿವರ್ತನೆಯ ಬದ್ಧತೆಯನ್ನ ಬಲಪಡಿಸುತ್ತದೆ. 2024ರ ಕೃತಕ ಬುದ್ಧಿಮತ್ತೆಯ ಸಿದ್ಧತೆ ಸೂಚ್ಯಂಕದಲ್ಲಿ ಭಾರತದ ಶ್ರೇಣಿ ಎಷ್ಟು? What is India's rank in Artificial Intelligence Readiness Index 2024? ಉತ್ತರ ಆಪ್ಷನ್ 1, 72ನೇ ಸ್ಥಾನ. ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ IMF ಸಂಸ್ಥೆಯು ಕೃತಕ ಬುದ್ಧಿಮತ್ತೆಯ ಸಿದ್ಧತೆ ಸೂಚ್ಯಂಕ ವರದಿಯನ್ನು ಇತ್ತೀಚೆಗೆ ಪ್ರಕಟ ಮಾಡಿದೆ. ಈ ವರದಿಯು 174 ದೇಶಗಳ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಳ್ಳುವಿಕೆಯ ಸನ್ನದ್ಧತೆಯ ಮೇಲೆ ಶ್ರೇಯಾಂಕವನ್ನು ನೀಡುತ್ತೆ. ಅಂದರೆ ಯಾವ ದೇಶ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಂತ್ರಜ್ಞಾನವನ್ನ ಹೆಚ್ಚು ಉದಯೋನ್ಮುಖವಾಗಿ ಅಳವಡಿಸಿಕೊಳ್ತಾ ಇದೆ ಅನ್ನೋದನ್ನು ಗಮನಿಸಿ ಈ ವರದಿಯನ್ನು ನೀಡಲಾಗಿದೆ. ಇದರಲ್ಲಿ ಕಡಿಮೆ ಆದಾಯದ ದೇಶಗಳು, ಉದಯೋನ್ಮುಖ ಮಾರುಕಟ್ಟೆ ಆರ್ಥಿಕತೆಗಳು ಮತ್ತು ಮುಂದುವರೆದ ಆರ್ಥಿಕತೆಗಳು ಸೇರಿವೆ. ಸಿಂಗಾಪುರ, ಡೆನ್ಮಾರ್ಕ್, ಯುನೈಟೆಡ್ ಸ್ಟೇಟ್ಸ್ ಮುಂದುವರೆದ ಆರ್ಥಿಕತೆಗಳ ವಿಭಾಗದಲ್ಲಿ ಅಗ್ರ ಸ್ಥಾನದಲ್ಲಿವೆ. ಭಾರತ ದೇಶವು ಉದಯೋನ್ಮುಖ ಮಾರುಕಟ್ಟೆ ಆರ್ಥಿಕತೆಗಳ ವಿಭಾಗದಲ್ಲಿ 0.49 ಅಂಕಗಳೊಂದಿಗೆ 72ನೇ ಸ್ಥಾನದಲ್ಲಿದೆ. ನೆರೆ ರಾಷ್ಟ್ರಗಳಾಗಿರುವಂತಹ ಬಾಂಗ್ಲಾದೇಶ ಮತ್ತು ಶ್ರೀಲಂಕಾಗೆ ಹೋಲಿಸಿದರೆ ಚೀನಾ 31ನೇ ಸ್ಥಾನದಲ್ಲಿದೆ. ಫ್ರೀಡಮ್ ಎಡ್ಜ್ ಹೆಸರಿನ ತ್ರಿಪಕ್ಷೀಯ ಬಹು ಡೊಮೈನ್ ವ್ಯಾಯಾಮ ಎಲ್ಲಿ ನಡೆದಿದೆ? Where was the trilateral multi domain exercise Freedom Edge held?
ಉತ್ತರ ಆಪ್ಷನ್ 3, ದಕ್ಷಿಣ ಕೊರಿಯಾ. ದಕ್ಷಿಣ ಕೊರಿಯಾ, US ಮತ್ತು ಜಪಾನ್ ದೇಶಗಳು ದಕ್ಷಿಣ ಕೊರಿಯಾದ ಜೆಜು ದ್ವೀಪದಲ್ಲಿ ಫ್ರೀಡಮ್ ಎಡ್ಜ್ ಎಂಬ ಒಂದು ತಮ್ಮ ಪ್ರಥಮ ತ್ರಿಪಕ್ಷೀಯ ಬಹು ಡೊಮೈನ್ ವ್ಯಾಯಾಮವನ್ನು ಪ್ರಾರಂಭಿಸಿವೆ. ಈ ಸಮರಾಭ್ಯಾಸವು ರಷ್ಯಾದೊಂದಿಗೆ ಉತ್ತರ ಕೊರಿಯಾದ ಬಲವರ್ಧಿತ ಸಂಬಂಧಗಳ ನಡುವೆ ಭದ್ರತಾ ಸಹಕಾರವನ್ನು ಹೆಚ್ಚಿಸುವಂತಹ ಗುರಿಯನ್ನು ಹೊಂದಿದೆ. ಈ ಚಟುವಟಿಕೆಗಳಲ್ಲಿ ಬ್ಯಾಲಿಸ್ಟಿಕ್ ಕ್ಷಿಪಣಿ ರಕ್ಷಣಾ, ವಾಯು ರಕ್ಷಣಾ, ಜಲಂತರ್ಗಾಮಿ ವಿರೋಧಿ ಯುದ್ಧ ಮತ್ತು ಕಡಲ ತಡೆ, ರಕ್ಷಣಾತ್ಮಕ ಸೈಬರ್ ತರಬೇತಿಗಳು ಇದರಲ್ಲಿ ಸೇರಿವೆ. ಓಕೆ, ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ನೆನಪಿಟ್ಟುಕೊಳ್ಳಿ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ಹಾಗೂ ಪ್ರತಿದಿನ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋಗಳು ಬರ್ತಾ ಇದೆ, ಅದನ್ನು ಕೂಡ ವೀಕ್ಷಣೆ ಮಾಡಿ. ಸಂಭವ ಎನ್ನುವಂತಹ ವಿಡಿಯೋ ಸರಣಿಗಳು ಕೂಡ ಆರಂಭ ಆಗಿವೆ. ಆಮೇಲೆ ಹಿಂದೆ ನಡೆದಿರುವಂತಹ ಎಲ್ಲಾ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳಿಂದ ಕಡ್ಡಾಯವಾಗಿ ಪ್ರಶ್ನೆಗಳು ಬಂದಿವೆ. ಮುಂಬರುವಂತಹ VAO, PDO, KAS ಪರೀಕ್ಷೆ ಆಗಿರ್ಬೋದು, ಮುಂಬರುವಂತಹ PSI, PC ಪರೀಕ್ಷೆ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಇಂದ ಪ್ರಶ್ನೆಗಳು ಬಂದೇ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ, ಪೋಸ್ಟ್ ಮೂಲಕ ಪಡೆದುಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳನ್ನು ಸ್ಕ್ರೀನ್ ಮೇಲೆ ಕೊಡಲಾಗಿದೆ, ನೋಡ್ಕೋಬಹುದು. ಅಥವಾ ಸ್ಕ್ರೀನ್ ಅನ್ನ ರೊಟೇಟ್ ಮಾಡಿ ಕೂಡ ಕೊಡಲಾಗಿದೆ ದೊಡ್ಡದಾಗಿ. ನಿಮ್ಮ ಫೋನ್ ಅನ್ನು ರೊಟೇಟ್ ಮಾಡಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ ಯಾವುದು ಅನ್ನೋದನ್ನು ನೋಡಿಕೊಂಡು ಅಲ್ಲಿ ಹೋಗಿ ನಮ್ಮ ಮಾಸಪತ್ರಿಕೆಗಳನ್ನು ನೀವು ಪಡ್ಕೋಬಹುದು. MRP rate ಕೇವಲ 50 ರೂಪಾಯಿಗೆ ಮಾಸಪತ್ರಿಕೆ ನಿಮಗೆ ಲಭ್ಯ ಇರುತ್ತೆ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ 9380463196 ಈ ನಂಬರ್ಗೆ ಟೆಲಿಗ್ರಾಮ್ ಆ್ಯಪ್ನಲ್ಲೇ, ಓಕೆ, ಟೆಲಿಗ್ರಾಮ್ ಆ್ಯಪ್ನಲ್ಲೇ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ನಮ್ಮ ಚಾನಲ್ ಲಿಂಕನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಫ್ರೀಯಾಗಿ ನಮ್ಮ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದ.